ಕರೆದ್ರು, ಏನು ನೀನೊಬ್ಬ ರಾಜಕೀಯ ಸರ್, ನೀನು ಪೇಪರ್ ಹಂಗೆ ಎಸ್ತಿಯಲ್ಲ, ಯಾಕೆ ಸರ್ ಎಸಿಬಾರ್ದು, ಮತ್ತೇನು ಮಾಡೋದು? ಸ್ವಲ್ಪ ತೆಗೆದು ನೋಡು, ಹಿಂದೆ ನೋಡು, ಏನಾದ್ರು ಇನ್ಫಾರ್ಮೇಶನ್ ಯಾವ್ದೋ ನಿಂಗೆ ಗೊತ್ತಿಲ್ಲದಿರೋ ಯಾವುದೋ ಒಂದು ಪಾಯಿಂಟ್ ಅಲ್ಲಿ ಸಿಕ್ಬಿಡುತ್ತಪ್ಪ, ಯಾಕಾದ್ರು ನನಗೆ ಉಪಯೋಗಿಸ್ತಿ ಎಸಿತಿ. ಹಾಗೆ ಅವಕಾಶ ಸಿಕ್ಕಷ್ಟು ಜ್ಞಾನವನ್ನು ನಾವು ತಗೊಳ್ಬೇಕಾಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ತಾವೆಲ್ಲ ಒಂಚೂರು ಸಹಕಾರ ಕೊಡಬೇಕು ಅಂತ ಹೇಳ್ತಾ, ನನಗೆ ಕೊಟ್ಟಿರ್ತಕ್ಕಂಥ ವಿಷಯ ಸಾಮಾಜಿಕ ಸಮಸ್ಯೆಗಳು, ಅದಕ್ಕೆ ರಾಜಕೀಯ ಪರಿಹಾರ ಅನ್ನೋ ವಿಷಯವಾಗಿ ನಾನು ಮಾತನಾಡ್ತೀನಿ. ಸ್ನೇಹಿತರೆ, ಅದು ಬೇಡ, ಅದು ಫ್ಯಾನ್ ಆಫ್ ಮಾಡ್ಬಿಡಿ ಪ್ಲೀಸ್. ಅದು ಗೊತ್ತಾಗೋಗ್ಬಿಟ್ಟಿದೆ ಅದು ಸಮಸ್ಯೆ. ಸ್ವಲ್ಪ ಶೆಕೆ ಆದರೂ ಅಡ್ಡಿ ಇಲ್ಲ, ಸ್ವಲ್ಪ ತಲೆ ಬಿಸಿ ಮಾಡೋಣ ಅಂತ. ಸ್ನೇಹಿತರೆ, ರಾಜಕೀಯ ಕ್ಷೇತ್ರಕ್ಕೆ ನಾವೆಲ್ಲ ಬಂದಿದ್ದೀವಿ. ಇದೊಂದು ಆಕರ್ಷಣೀಯ ಕ್ಷೇತ್ರ ಅಂತ ಅವಾಗಲೇ ಪ್ರಸ್ತಾಪ ಮಾಡಿದ್ವಿ. ಈ ಆಕರ್ಷಣೀಯ ಕ್ಷೇತ್ರದಲ್ಲಿ ನಮಗೂ ಸ್ಪೇಸ್ ಸಿಗ್ಬೇಕು. ಸ್ಪೇಸ್ ಅಂದ್ರೆ ಯಾವುದು? ಅವಲ್ಲೇ ಒಂದು ತಮಾಷೆ ಮಾಡಿದೆ, ಹೇಳ್ಬೋದಾ ಯಾರ? ಅವಲ್ಲೇ ನಾನೊಂದು ತಮಾಷೆ ಮಾಡಿದೆ. ಇಲ್ಲ, ಇದು ಯಾಕೋ ಅಷ್ಟು ಸೌಂಡ್ ಸ್ಪೀಡ್ ಇಲ್ಲ, ಇದು ಇದಕ್ಕೆ ಹಾಕೊಟ್ಬಿಡಿ. ಸ್ಪೇಸ್ ಅದಲ್ಲ, ಸ್ಪೇಸ್ ಅಂತಂದ್ರೆ ನಮ್ಮನ್ನ ಗುರುತಿಸಿ ನನಗೆ ಐಡೆಂಟಿಫೈ ಮಾಡೋದಕ್ಕೆ ಸ್ಪೇಸ್ ಅಂತ ಕರೀತಾರೆ. ನನಗೆ ನೋಡ, ಅವನಿಗೆ ಮೀಡಿಯಾದಲ್ಲಿ ಸ್ಪೇಸ್ ಇಲ್ಲ ಅಂತಾರೆ. ಅಂದ್ರೆ ಮೀಡಿಯಾದಲ್ಲಿ ಸ್ಪೇಸ್ ಇಲ್ಲ ಅಂದ್ರೆ ಯಾವುದು ಮೀಡಿಯಾದಲ್ಲಿ ಸ್ಪೇಸ್ ಇಲ್ಲ ಅಂದ್ರೆ, ನಾವು ಪ್ರೆಸ್ ನೋಟ್ ಕಳಿಸಿದ್ರು ಹಾಕ್ಲೇ ಇಲ್ಲ ಅಂದ್ರೆ ನಮ್ಮ ಸ್ಪೇಸ್ ಇಲ್ಲ ಅಂತ. ನಾವು ಆ ಸ್ಪೇಸ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಸ್ಪೇಸ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತಾದರೆ ನಾವು ಸಮಸ್ಯೆಗಳನ್ನು ಬಗೆಹರಿಸೋ ಶಕ್ತಿಯನ್ನು ಪಡ್ಕೊಳ್ಬೇಕಾಗತ್ತೆ. ಸೊ ನಾವು ರಾಜಕೀಯ ಕ್ಷೇತ್ರಕ್ಕೆ ಬರ್ತಾ ಇದ್ದೀವಿ, ನಮ್ಗೆ ಎಲ್ಲಿ ಸ್ಪೇಸ್ ಇದೆ? ನಮಗಿರೋ ಸ್ಪೇಸ್ ಯಾವುದು? ನಮಗೆ ಕಾಣುವಂಥ ಸಾಮಾಜಿಕ ಸಮಸ್ಯೆಗಳನ್ನ ಇರ್ರೆಸ್ಪೆಕ್ಟಿವ್ ಆಫ್ the party ನಾನು ಹೇಳ್ತಾ ಇದ್ದೀನಿ. ಸಾಮಾಜಿಕ ಇವ್ರು ಕಣ್ಣಲ್ಲೇ ನೋಡ್ತಾ ಇದ್ದಾರೆ, ಇವ್ರು ಏನು ಬರೀ BJPದು ಹೇಳ್ತಾರೋ ಬೇರೆ ತಮಾಷೆ ಮಾಡಿದ್ರು. ಇರ್ರೆಸ್ಪೆಕ್ಟಿವ್ ಆಫ್ the ಮಧ್ಯ ಮಧ್ಯೆ ಒಂಚೂರು ತಮಾಷೆ ಅಷ್ಟೇ. ಇರ್ರೆಸ್ಪೆಕ್ಟಿವ್ ಆಫ್ the ಇದು ಸಮಸ್ಯೆಗಳನ್ನು ನಾವು ಗುರುತಿಸ್ಬೇಕಾಗತ್ತೆ, ಹೌದಲ್ವಾ? ಗುರುತಿಸ್ಬಿಟ್ಟು ಆ ಸಮಸ್ಯೆಗಳಿಗೆ ಪರಿಹಾರ ಕೊಡೋ ಅಂತ ಒಂದು ಬದ್ಧತೆ ನಮ್ಮಲ್ಲಿರಬೇಕಾಗತ್ತೆ. ಸೊ ಫಸ್ಟು ನಮಗೆ ಬೇಕಾಗಿರ್ತಕ್ಕಂಥದ್ದೇನು? A strong commitment. ಅಲ್ಲೇನೋ ಒಂದು ಕೇಳದೆ ನೋಡೋಣ ಟ್ರೈ ಮಾಡ್ತೀನಿ ಅಂತ ಹೇಳಿ ಬಿಟ್ಬಿಡೋದು ಅಲ್ಲಪ್ಪ. ಇಲ್ಲ ರೀ, ನನಗೇನೋ ಒಂದು ಸಮಸ್ಯೆ ಕಾಣಿಸ್ತಾ ಇದೆ, ನಾನು ಹಂಟ್ ಮಾಡಿ ಹಿಡಿದು ಅದಕ್ಕೊಂದು ಲಾಜಿಕ್ ಎಂಡಿಗೆ ತೊಗೊಂಡು ಹೋಗ್ತೀವಿ ಅನ್ನೋ ಬದ್ಧತೆ ಯಾರಿಗಿರ್ತಾನೋ ಅವನು ಸಾಮಾಜಿಕ ಕ್ಷೇತ್ರದಲ್ಲಿ ಯಶಸ್ವಿ ಆಗ್ತಾನೆ. So what we need first? Commitment. ಇಲ್ಲ ರೀ, however I will solve it, however I will do it, ಇದು ಹೆಂಗಾರಾಗಲಿ ನಾನು ಇದನ್ನು ಪರಿಹಾರ ಮಾಡ್ತೀನಿ ಅಂತ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಆ ಸಮಸ್ಯೆಗಳು ಪರಿಹಾರ ಮಾಡಿದಾಗ ಮಾತ್ರ ನಮಗೆ ಸ್ಪೇಸ್ ಸಿಗತ್ತೆ. ಅವನಿಗೊಂದು ಹೋಗಿ ಹೇಳಿದ್ವಿ ರೀ, ಒಂದು ಯಾವುದೋ ಒಂದು ನಾಯಿ ಬಿದ್ದು ಸತ್ತೋಗಿತ್ತು, ಹೇಳಿದ್ವಿ. ಹೇಳಿ 10 ನಿಮಿಷಕ್ಕೆ ಖಾಲಿ ಮಾಡಿಸ್ಬಿಟ್ರಿ ಸರ್ ಅವರು ಅವಾಗ ನಮ್ಮ ಸ್ಪೇಸ್ ಏನಾಗುತ್ತೆ? ಥೋ, ಅವ್ರಿಗೆ ಹೇಳಿದ್ರಿ 2 ದಿವಸ ಆದ್ರೆ ಅದು ಅಲ್ಲೇ ಇದೆ.
ಸೊ ಇದು ಸ್ಪೇಸ್ ಕ್ರಿಯೇಟ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಸಾಮಾಜಿಕ ಸಮಸ್ಯೆಗಳನ್ನು ನಾವು ಗುರ್ತಿಟ್ಕೋಬೇಕಾಗತ್ತೆ. ಸಾಮಾಜಿಕ ಸಮಸ್ಯೆ ಅಂದ ತಕ್ಷಣ ನಿಮ್ಗೊಂದು ದೊಡ್ಡ ಪ್ರಶ್ನೆ ಬರುತ್ತೆ. ಅದರೊಳಗೆ ಎರಡು ಥರದ ಸಾಮಾಜಿಕ ಸಮಸ್ಯೆ. ಆ್ಯಸ್ ಎ ಪೊಲಿಟಿಕಲ್ ಪಾರ್ಟಿಯ ಕಾರ್ಯಕರ್ತರಾಗಿ ನಾವು ಎರಡನ್ನ ಗಮನಿಸಬೇಕು. ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಸಾಮಾಜಿಕ ಸಮಸ್ಯೆ ಯಾವುದು? ಈಗ ಎಷ್ಟು ಇದಾಗಿದೆ ಅಂದರೆ, ಮೊದಲು politics is the last resort of a scoundrel ಅಂತ ಹೇಳ್ತಾ ಇದ್ರು. ಈಗ ಹಂಗಲ್ಲ. ಈಗ ಫಸ್ಟ್ ರಿಸಾರ್ಟ್. ನಿಮಗೆ ಡೆಲಿವರಿಯಿಂದ ಹಿಡಿದು ಮಗು ಡೆಲಿವರಿಗೆ ಕರ್ಕೊಂಡೋಗಿದ್ದಾರೆ ಹಾಸ್ಪಿಟ್ಲಲ್ಲಿ, ಡಾಕ್ಟ್ರು ಸರಿಯಾಗಿ ನೋಡಲಿಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗಿ ಮನುಷ್ಯನ ಕೊನೆ ಸಾವಾಗೋ ತನಕನೂ ಇವತ್ತು ಪೊಲಿಟಿಷಿಯನ್ ಮೇಲೆ ಡಿಪೆಂಡ್ ಆಗುವಂಥ ಪರಿಸ್ಥಿತಿ ಇದೆ. ಸೊ ಹಾಗಾಗಿ ಈಗ it is not a last resort, it's the first and final resort ನಾವು. ಸೊ ಹಾಗಾಗಿ ಸಾಮಾಜಿಕ ಸಮಸ್ಯೆಗಳು ಅಂತ ಬಂದಾಗ ಎರಡು ಬರುತ್ತೆ. ಒಂದು ಒಟ್ಟು ಸಮೂಹದ ಸಮಸ್ಯೆಗಳು. ಈಗ ನಾನು ಯಾವುದೋ ಒಂದು ಏರಿಯಾದಲ್ಲಿ ಇದ್ದೀನಿ, ಆ ಏರಿಯಾದಲ್ಲಿ ಎಲ್ಲರಿಗೂ ಇರ್ತಕ್ಕಂಥ ಸಮಸ್ಯೆಗಳಿರುತ್ತೆ. ಉದಾಹರಣೆಗೆ ಗಾರ್ಬೇಜೇ ತೊಗೊಂಡು ಹೋಗಲ್ಲ, ಗಾರ್ಬೇಜ್ 5 ದಿವಸ ಆದರೂ ತೆಗಿಯಲ್ಲ, ಅಲ್ಲಿ ಯಾವುದೋ ಒಂದು ಮಣ್ಣು ಬಿದ್ದಿರುತ್ತೆ ತೆಗಿಯಲ್ಲ. ಈ ರೀತಿ ಸಾಮೂಹಿಕವಾಗಿ ಎಲ್ಲರಿಗೂ ಸಮಸ್ಯೆ ಆಗುವಂಥದ್ದು ಒಂದು ಸಾಮಾಜಿಕ ಅಂದ ತಕ್ಷಣ ನೀವು ತಕ್ಷಣ ಅದನ್ನು ಸೋಷಿಯಲ್ ಪ್ರಾಬ್ಲಮ್ಸ್ ಅಂತ ಅನ್ಕೊಳ್ಳೋದು ಬೇಡ. ಒಟ್ಟು ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳು, ಈ ರೀತಿ ಎಲ್ಲರಿಗೂ ಸೇರಿರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಮಾಡೋದು ನಮ್ಮ ಜವಾಬ್ದಾರಿ ಇರುತ್ತೆ. ಇನ್ನು ವೈಯಕ್ತಿಕವಾಗಿರ್ತಕ್ಕಂಥ ಸಮಸ್ಯೆಗಳು ನಮಗೆ ಬರುತ್ತೆ. ಉದಾಹರಣೆ ಹೇಳ್ಬೋದಾ? ವೈಯಕ್ತಿಕ ಸಮಸ್ಯೆ ನಮಗೆ ಬರ್ಬೋದು, ಕಾರ್ಡ್ ಇಲ್ಲ ಆಗ್ಬೋದು, ಆಮೇಲೆ ನೀರು ಬರಲ್ಲ ಅಲ್ಲಿ ಹೇಳಿ, ಆಮೇಲೆ ಇರ್ಬೋದು. ಅದು ಅದು ಇದು ಫೆಸಿಲಿಟಿ ಇನ್ನೂ ಇದೆ, ಇನ್ನೂ ಇದೆ. ನನ್ನ ಮಗಳಿಗೆ ಮದುವೆ ಮಾಡಿ ಕೊಟ್ಬಿಟ್ವಿ ರೀ, ಗಂಡನ ಮನೇಲಿ ತುಂಬ ಹೊಡಿತಾ ಇದ್ದಾರೆ, ನಾನು ಅವ್ಳು ಕರ್ಕೊಂಬಂದು ಇಲ್ಲಿ ಮನೇಲಿದ್ದೀನಿ, ಏನಾರು ಪರಿಹಾರ ಕೊಡಿಸ್ರಿ ಅಂತ ಬರ್ತಾರೋ ಇಲ್ವೋ? ಹಾಂ, ಎಸ್. ಕಾನೂನು, ಆಸ್ಪತ್ರೆ, ಪೊಲೀಸು, ಈ ಥರದವು ಎಲ್ಲ ವೈಯಕ್ತಿಕವಾಗಿ ಸಮಸ್ಯೆಗಳು. ಇದಕ್ಕೆ ಸಾಮೂಹಿಕ ಇಲ್ಲ. ಇದಕ್ಕೆ ಸಾಮೂಹಿಕವಾಗಿ ಇರೋದು ಯಾವುದು? ಗಾರ್ಬೇಜು, ಕಸ, ಕರೆಂಟು, ನೀರು, ವಾಸನೆ, ಚರಂಡಿ ಕ್ಲೀನ್ ಮಾಡ್ದಲೇ ಇರೋದು, ಬೀದಿ ದೀಪ ಹೋಗಿರೋದು, ರಸ್ತೆ ಆಗದೆ, ಈ ಥರದವೆಲ್ಲ ಇದೆಯಲ್ಲ, ಇದು ಸಾಮಾಜಿಕವಾಗಿರ್ತಕ್ಕಂಥ ಸಾಮೂಹಿಕ ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳು. ಸೊ ನಾವಿಲ್ಲಿ ಇದು ಎರಡಕ್ಕೂ ಡಿಫ್ರೆನ್ಸ್ನ ಕಂಡಿಡ್ಕೊಳ್ಬೇಕಾಗತ್ತೆ. ಸೊ ಹಾಗಾದರೆ ಸಮಸ್ಯೆಗಳು ಗೊತ್ತಾಗಬೇಕಲ್ಲ ನಮಗೆ. ಯಾರೇ ನನಗೆ ಮನೆ ಬಂದು ಹೇಳ್ಬಿಡ್ತಾರೇನಪ್ಪ? ಯಾರೂ ಹೇಳಲ್ಲ ನಮಗೆ. ನಾವು ಸೂಕ್ಷ್ಮಗ್ರಾಹಿ ಆಗಬೇಕಾಗತ್ತೆ, ನಾವು ಗಮನಿಸ್ಬೇಕಾಗತ್ತೆ. ಯಾವ ಥರ ಸೂಕ್ಷ್ಮಗ್ರಾಹಿ ಆಗಬೇಕು? ಯಾವ ಥರ?
ಯಾರು ಹೇಳಿದ್ದು? ಎಸ್, ತೊಡಸ್ಕೊಳ್ಬೇಕು. ಎರಡನೇದು ಅಬ್ಸರ್ವೇಷನ್, ಕೀನ್ ಅಬ್ಸರ್ವೇಷನ್ ಕಲಿಬೇಕು ನಾವು ಅಲ್ವಾ? ಅದಕ್ಕೆ ಕನ್ನಡದಲ್ಲಿ ಸೂಕ್ಷ್ಮಗ್ರಾಹಿ. ನೋಡ್ತಿದ್ದಂಗೆ ನಮ್ಗೆ ಗೊತ್ತಾಗಬೇಕು. ಯಾರೋ ಒಬ್ಬ ಸ್ನೇಹಿತ ಬರ್ತಾನೆ, ಯಾಕೋ ಭಾಳ ಡಲ್ ಇದೆಯಲ್ಲ, ಏನೋ ಸಮಸ್ಯೆ ಅಂತ ಕೇಳಿದ್ರೆ, ಇಲ್ಲಣ್ಣ ನಮ್ಮ ಮನೆಯಲ್ಲಿ ನಮ್ಮ ಅಕ್ಕಂದು ಭಾಳ ಸಮಸ್ಯೆ ಆಗೋಗ್ಬಿಟ್ಟಿದೆ, ಮನೆಗೆ ಬಂದು ಕೂತ್ಬಿಟ್ಟಾಳೆ ಹೇಳ್ತಾರೋ ಇಲ್ವೋ? ಆವಾಗ ನೀವು ಏನು ಸಮಸ್ಯೆ ಏನಾಗಿದೆ ಕೇಳಿದಾಗ ಅವನೇನಾಗುತ್ತೆ, ಹಿ ಓಪನ್ಸ್ ಪಿಚ್ ಕೇಳ್ತಾರೆ. ಹೀಗೆ ವೈಯಕ್ತಿಕ ಸಮಸ್ಯೆಗಳನ್ನು ಗಮನಿಸುವಂಥದ್ದು ಆಗಬೇಕಾಗತ್ತೆ. ಇದು ಹೆಂಗೆ ಎಲ್ಲವೂ ಓಪನ್ ಆಗಿ ಹೇಳಲ್ಲ, ಒಂದಿಷ್ಟು ಓಪನ್ ಆಗಿ ಹೇಳ್ತಾರೆ. ಮತ್ತು ಇದೆಲ್ಲ ಹೇಗೆ ಅಂದರೆ ಸ್ಟಾರ್ಟಿಂಗ್ ಪ್ರಾಬ್ಲಮ್ಮು. ಫಸ್ಟೇ ನಮ್ಗೆ ಯಾರು ಬಂದ್ಬಿಟ್ಟು ಅಣ್ಣ ನನ್ನ ಸಮಸ್ಯೆ ಇದನ್ನು ಬರಲ್ಲ. ನಾವೊಂದು ನಾಲ್ಕು ಸಮಸ್ಯೆ ಪರಿಹಾರ ಮಾಡಿದಾಗ ಅದು ವೈರಲ್ ಆಗತ್ತದು. ಅವ್ರ ಹತ್ರ ಬದ್ರೀಶ್ ಹತ್ರ ಹೋಗ್ಬಿಟ್ರೆ ಸಾಕ್ರಿ, ತಕ್ಷಣ ಇದು ಮಾಡ್ಬಿಡ್ತಾರೆ, ಎಲ್ಲ ಮಾಡ್ತಾರೆ. ಇದು ವೈರಲ್ ಯಾವಾಗ ಆಗತ್ತೆ? ನಾವು ಬದ್ಧತೆಯಿಂದ ಸಮಸ್ಯೆಗಳನ್ನು ಪರಿಹಾರ ಮಾಡೋವಂಥದ್ದು ಆಗಬೇಕಾಗತ್ತೆ. ಸೊ ಹಾಗಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಕಮಿಟ್ಮೆಂಟ್. ಕಮಿಟ್ಮೆಂಟಲ್ಲಿ ನಾನು ಅವಾಗಲೇ ಹೇಳಿದೆ, ಸ್ವಾರ್ಥ ಮತ್ತು ಪುಣ್ಯ ಸಂಪಾದನೆ ಅಂತ ಹೇಳಿದೆ. ವೈಯಕ್ತಿಕ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಟ್ರೆ ಅವರು ಹೊಗಳ್ತಾರೋ ಇಲ್ಲ, ನಮಗೆ ಖುಷಿ ಪಡ್ತಾರೋ ಇಲ್ಲ, ಆ ಪುಣ್ಯ ಬರುತ್ತೋ ಇಲ್ಲ ನಮಗೆ. ಸ್ವಾರ್ಥ ಯಾವುದು? ನಾನು ಬೆಳೀತಾ ಇರ್ತೀನಿ ಅಲ್ಲಿ, ನಮ್ಗೆ ಗೊತ್ತಿಲ್ಲದಂಗೆ ಏರಿಯಾದಲ್ಲಿ ಒಬ್ಬರು ಇಬ್ಬರು ಸಮಸ್ಯೆ ಪರಿಹಾರ ಮಾಡ್ತಾ ಮಾಡ್ತಾ ನಾನೊಬ್ಬ ಲೀಡ್ರಾಗಿ ಹೊರಹೊಮ್ಮಿದ್ದೀನಿ. ಸೊ ಹಾಗಾಗಿ ನಾವು ಮಾಡಬೇಕಾಗಿದ್ದು ಒಂದು ಗಮನಿಸುವಂಥದ್ದು, ಎರಡನೇದು ಗಮನಿಸೋದನ್ನು ಕೇಳೋ ಅಂಥದ್ದು, ಮೂರನೇದು ವೈಯಕ್ತಿಕವಾಗಿ ತಿಳ್ಕೊಳ್ಳೋ ಅಂಥದ್ದನ್ನು, ನಾಲ್ಕನೇದು ನಮಗೊಂದು ಆ ಸೂಕ್ಷ್ಮಗ್ರಾಹಿ ಮಾನಸಿಕತೆ ನೋಡಿದಾಗೆ ತಿಳ್ಕೊಳ್ಳೋವಂಥದ್ದು. ಇಲ್ಲಿ ಯಾಕೆ ಹೋಗ್ತಾ ಇರ್ತೀವಿ ಪ್ರಶ್ನೆಯಲ್ಲಿ, ಯಾರೋ 10 ಜನ ಸೇರಿರ್ತಾರೆ, ನಾವು ಸುಮ್ಮನೆ ಹೋಗ್ಬಿಟ್ರೆ ನಮಗೆ ಸಿಗೋದಿಲ್ಲ ಬೆಲೆ. ಗಾಡಿ ನಿಲ್ಲಿಸ್ಬೇಕು, ಏನು ಕೇಳಬೇಕು. ನಾವು ಭಾಳ ಜನ ಏನು ಮಾಡಿ, ಹೋಗಿ ಮಾರಾಯ ಸವಾಸಕ್ಕೆ ಹೋದ್ರೆ ಮತ್ತೆ ಅರ್ಧ ದಿವಸ ಹೋಗ್ಬಿಡುತ್ತೆ ಅಂತೀವೋ ಇಲ್ಲ, ನಾವು ಹಂಗೆ ಗಾಡಿ ತೊಗೊಂಡು ಹೋಗ್ಬಿಡ್ತೀವಿ. ಸ್ವಲ್ಪ ಅದರಿಂದ ಹೊರಗೆ ಬರ್ಬೇಕಾಗತ್ತೆ, ನಾವು ಒಂಚೂರು ಟೈಮ್ ಕೊಡಬೇಕಾಗತ್ತೆ, ಕೇಳಬೇಕಾಗತ್ತೆ, ಹೇಳಬೇಕಾಗತ್ತೆ. ಹೀಗೆ ಸಾಮೂಹಿಕ ಸಮಸ್ಯೆಗೆ ಬೇರೆ ಥರ ತಿಳ್ಕೊಳ್ಳೋದು, ವೈಯಕ್ತಿಕವಾಗಿರ್ತಕ್ಕಂಥ ಸಮಸ್ಯೆಗೆ ಇದನ್ನು ತಿಳ್ಕೊಳ್ಳೋದು. ಸೊ ಹಾಗಾದರೆ ಇದನ್ನು ಎಲ್ಲಿಂದ ತಿಳ್ಕೊಳ್ಬೇಕಾಗತ್ತೆ ನಾವು? ಸಾಮೂಹಿಕ ಸಮಸ್ಯೆ ಎಲ್ಲಿಂದ ತಿಳ್ಕೊಬೋದು? ಸ್ಟಾರ್ಟಿಂಗ್ ಟು ಸ್ಟಾರ್ಟ್ ವಿತ್ ನಮಗೆ ಮಾಧ್ಯಮಗಳು ಬಹಳ ವಿಶೇಷವಾಗಿ ಬರುತ್ತೆ. ಮಾಧ್ಯಮ ದಿನನಿತ್ಯ ನಾವೊಬ್ಬ ರಾಜಕಾರಣಿಯಾಗಿ ಮೊದಲು ಮಾಡಬೇಕಾಗಿದ್ದು ಕನಿಷ್ಠ ದಿನಕ್ಕೆ 2 ನಿಯ ಪೇಪರ್ಗಳನ್ನಾರು ಓದಬೇಕಾಗತ್ತೆ. ನಾನು ಯಾವುದು ಅಂತ ಬ್ರ್ಯಾಂಡ್ ಮಾಡಲ್ಲ ಇಲ್ಲಿಗ, ನೀವು ತಿಳ್ಕೊಳ್ಬೋದು. ಕೆಲವ್ರಿಗೆ ನೀವು ಏನೇ ಹೇಳ್ರಿ, ನಾನು ಕೇಳಿದ್ರೆ ಪ್ರಜಾವಾಣಿ ರೀ ಅದು ಸ್ವಲ್ಪ ಕಾಂಗ್ರೆಸ್ ಜನರಿ ಅಂತೀವಿ, ಆದರೆ ಈಗ ಹಾಗಿಲ್ಲ, ಅದು ಚೇಂಜ್ ಆಗಿದೆ. ಈಗ ಭಾಳಷ್ಟು ಮನೆಗೆ ಹೋಗ್ರಿ ನೀವು, 25 ವರ್ಷದಿಂದ ಪ್ರಜಾವಾಣಿ ಒಂದು ಮನೆಗೆ ಬರ್ತಾನೆ ಇರುತ್ತೆ ಸರ್, ಚೇಂಜೇ ಮಾಡಲ್ಲ ಅವರು. ನಾವು ಹಾಗಲ್ಲ, ನಾವೇನು ಮಾಡಬೇಕು, ಒಂದು ಪ್ರಜಾವಾಣಿ ಇನ್ನೊಂದು ವಿಜಯವಾಣಿ ತಿಳ್ಕೊಂಡು, ಎಸ್ಪೆಷಲಿ ನಾನು ಹೇಳಿದ್ನಲ್ಲ ಸಾಮಾಜಿಕ ಸಮಸ್ಯೆಗಳು, ಅದಕ್ಕೆ ಗಮನ ಕೊಡಬೇಕಾಗತ್ತೆ. ಎಲ್ಲಿ ಸಿಗತ್ತದೆಲ್ಲ?
ಕೆಲವೊಂದು ವಾಚಕರ ವಾಣಿಲಿ ಹಾಕಿರ್ತಾರೆ, ಸಮಸ್ಯೆನ ಬರೆದಿರ್ತಾರೆ. ಕೆಲವೊಂದು ಪ್ರಶ್ನವರೇ ಅವರೇ ಬರೆದಿರ್ತಾರೆ, ಕೆಲವೊಂದು ಅವ್ರಿಗೆ ಸುದ್ದಿ ಬಂದಿರುತ್ತೆ. ಇದನ್ನು ತಿಳ್ಕೊಳ್ಬೇಕು. ಇನ್ನು ವಿಶೇಷವಾಗಿ ಮಾಧ್ಯಮದ ಬಗ್ಗೆ ಆಮೇಲೆ ಪ್ರಸ್ತಾಪ ಮಾಡ್ತಾರೆ. TV ಚಾನಲ್ಗಳಲ್ಲಿ ನಮ್ಮ ಏರಿಯಾದೇ, ನಾನಿರೋ ಜಾಗದ ಬಗ್ಗೆನೇ ಬಂದ್ಬಿಡ್ಬೋದು, ಅಥವಾ ನಮ್ಮ ಊರಿನ ಸಮಸ್ಯೆ ಬರ್ಬೋದು. ಫಸ್ಟ್ ನಮ್ಮ ಜೂರಿಸ್ಟಿಕ್ಷನ್ ಯಾವುದು ಫಸ್ಟ್ ಟು ಸ್ಟಾರ್ಟ್ ವಿತ್ತು. ನಾನು ಇಲ್ಲಿ ಉದಾಹರಣೆಗೆ ಯಾರೋ ಒಬ್ಬರು ಬಸವನಗುಡಿಲಿ ಇರ್ತಾರಪ್ಪ, ಉದಾಹರಣೆಗೆ ಸತೀಶ್ ಉರಾಳ್ ಇದ್ದಾರೆ. ಸತೀಶ್ ಉರಾಳ್ ಎಲ್ಲಿಯ ಸಮಸ್ಯೆಗಳನ್ನ ಕೇಳಬೇಕು? ಎಲ್ಲೋ ಬಿಟ್ರಲ್ಲ ಸತೀಶ್ ಉರಾಳ್, ಎಲ್ಲಿಯ ಸಮಸ್ಯೆಗಳನ್ನ ಕೇಳಬೇಕು? ಅವರೆಲ್ಲ ಕೇಳು. ಅವ್ರು ಇದ್ದಕ್ಕಿದ್ದಂಗೆ ಯಶವಂತಪುರದ ನಾನು ನೋಡ್ತೀನಿ ಅಂತಂದರೆ ಯಶವಂತಪುರದಾಗ ನೋಡೋರು ಯಾರೀಗ ಇದಾರೀಗ? ಲೋಕಸಭಾ ಸದಸ್ಯರಿಗೆ ಜ್ಯೂರಿಸ್ಟಿಕ್ಷನ್ ಜಾಸ್ತಿ ಆಗುತ್ತೆ, ಅವ್ರು ಅದನ್ನು ಗಮನಿಸ್ತಾರೆ, ಅಲ್ಲಿರೋರು ಗಮನಿಸ್ತಾರೆ. ನಾನು ಎಲ್ಲಿ ಗಮನಿಸ್ಬೇಕು? ನನ್ನ ಏರಿಯಾ, ನನ್ನ ಜ್ಯೂರಿಸ್ಟಿಕ್ಷನ್ನು ಅದನ್ನು ಮಾಡ್ಕೋಬೇಕು. ಸೊ ಫಸ್ಟು ಒಬ್ಬ ರಾಜಕಾರಣಿ ಆಗಬೇಕು, ಸಕ್ಸಸ್ಫುಲ್ ಲೀಡರ್ ಆಗಬೇಕು ಅಂದರೆ ನಾವೊಂದು ಹೇಳ್ತೀವಿ ತಮಾಷೆಗೆ, ಯಾರು ಈಶ್ವರ ಗಣಪತಿದ ಕತೆ ನಾವು ನೋಡಿದ್ದೀವಿ. ಗಣಪತಿ ಏನು ಮಾಡ್ತಾನೆ? ಮುರುಘ ಮತ್ತು ಗಣಪತಿ ಕತೆ ಇದೆ. ಮುರುಘ ಏನು ಮಾಡ್ತಾನೆ? ಇಡೀ ಲೋಕ ಎಲ್ಲ ಸುತ್ತಕ್ಕೆ ಹೋಗ್ಬಿಡ್ತಾನೆ, ಅಲ್ಲೇ ಸುತ್ತಾನೆ. ನಾವು ಫಸ್ಟು ನಮ್ಮ ಏರಿಯಾ, ನಾವಿರೋ ಜಾಗ, ನಾವಿರೋ ಜಾಗದಲ್ಲಿ, ನಮ್ಮ ಮನೆಯ ಜಾಗದಲ್ಲಿ, ಅಥವಾ ನನ್ನ ಮನೆ ಅಂತಲೇ ಹೇಳಲ್ಲ, ಕೆಲವರು ಬಿಸ್ನೆಸ್ನ ಕಾರ್ಯಕ್ಷೇತ್ರ, ಒಟ್ಟು ಅವ್ರ ಕಾರ್ಯಕ್ಷೇತ್ರನ ಅವ್ರು ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟ ವಿಷಯಗಳು, ಅದು TV channel ಇರ್ಬೋದು, ಪೇಪರ್ ಇರ್ಬೋದು, ಎಲ್ಲದಕ್ಕಿಂತ ಒಂದು ಗುಟ್ಟು ಹೇಳ್ಕೊಡ್ತೀನಿ ನಿಮಗೆ. ನಿಮ್ಗೆ ಈ ರೀತಿ ತುಂಬ ಸುದ್ದಿ ಕೊಡೋದು ಯಾರು ಗೊತ್ತಾ? ಮೀಡಿಯಾದಲ್ಲಿರ್ತಕ್ಕಂಥ ರೆಪ್ರೆಸೆಂಟೇಟಿವ್, ಮೀಡಿಯಾದ ಕರೆಸ್ಪಾಂಡೆಂಟು, ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ ನೀವು. ಜನ ಅವ್ರು ನೀವು ಮಾಡ್ಕೊಳ್ಳಿ, ಅವರೇ ಕರೆದು ಹೇಳ್ತಾರೆ ನಿಮಗೆ, ಏ ಬರ್ರಿ ಇಲ್ಲಿ ಇದೊಂದು ಸಮಸ್ಯೆ ಇದೆ, ನೀವಾರು ಎತ್ತರಿ ಇದನ್ನು ಓಡಾಟ ಮಾಡ್ರಿ ಅಂತಾರೆ. ಅವ್ರು ಯಾವಾಗ ನಮಗೆ ಹೇಳ್ತಾರೆ? ಯಾವಾಗ ಹೇಳ್ತಾರೆ? ಇವ್ರಿಗೆ ಹೇಳಿದ್ರೆ ಏನಾರು ಮಾಡ್ತಾರೆ ಇವರು ಅನ್ನೋದು ಅವ್ರಿಗಾದರೆ ಅವಾಗ ಹೇಳ್ತಾರೆ. ಸೊ ಹೀಗೆ ಪೇಪರ್ಗಳು ಓದೋದ್ರ ಮೂಲಕ, TV ಚಾನಲ್ನ ಗಮನಿಸೋದ್ರ ಮೂಲಕ, ಆಮೇಲೆ ಹೇಳ್ತೀನಿ, ಬರ್ತೀನಿ. ಆಮೇಲೆ ನಾನು ಬರೀ ಇನ್ನೂ ಮೀಡಿಯಾಕ್ಕೆ ಬಂದಿದ್ದೀನಿ ಅಷ್ಟೇ, ತುಂಬ ಸ್ಪೀಡ್ ಹೋಗಬೇಡಿ, ಸ್ವಲ್ಪ ನಿಧಾನ ಹೋಗಿ. ಪೇಪರ್ನಲ್ಲಿ ಬರುತ್ತಪ್ಪ, ನಾವು ತುಂಬ ಜನ ಸಂಪಾದಕೀಯ ಓದೋದೇ ಇಲ್ಲ, ಓದಬೇಕು, ನಮ್ಗೆ ಗೊತ್ತೇ ಇರಲ್ಲ. ಅವತ್ತು ಯಾವುದೋ ಸಂಪಾದಕೀಯದಲ್ಲಿ ಅದೇ ವಿಷಯ ಬರೆದ್ಬಿಟ್ಟಿರ್ತಾರೆ ಅವರು, ಯಾವುದೋ ಒಂದು ಭಾಳ ಹಳೆಯ ಸಮಸ್ಯೆನ ಬರೆದ್ಬಿಟ್ಟಿರ್ತಾರೆ ಅಲ್ಲಿ. ಸಂಪಾದಕೀಯ ಓದುವಂಥದ್ದು, ವಾಚಕರ ವಾಣಿ ಅಂತಿರುತ್ತೆ. ನಮಗೆ ಸಂಬಂಧಪಟ್ಟಿರೋದು ಪಾಪ ಯಾರೋ ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ಲು ಬರೆದಾಕಿರ್ತಾನೆ ಅದ್ರೊಳಗೆ, ಹೀಗೆ ನಾನು ಇಂಥ ಕೇರಿ ಇಂಥ ಕೇರ್ಲಿದ್ದೀನಿ, ನಮ್ಮನೆ ಹತ್ರ ಒಂದು ಹಂದಿ ಬಿದ್ದು ಇಷ್ಟು ದಿವಸ ಆಗಿದೆ, ಅದು ನಮಗೇನು ಸಂಬಂಧ ಇಲ್ಲ, ಬೇಡ, ನಮಗೆ ಸಂಬಂಧ ಇದ್ದರೆ ತಕ್ಷಣ ನಾವು ಆ್ಯಕ್ಟಿವ್ ಮಾಡ್ಬೋದಲ್ಲ. ಸೊ ಹೀಗೆ ಮಾಧ್ಯಮಗಳು, TV ಮೂಲಕ ನಾವು ಸಮಸ್ಯೆಗಳನ್ನ ತಿಳ್ಕೊಳ್ಳೋಂಥದ್ದು ಒಂದು. ಎರಡನೇದು ಸೋಷಿಯಲ್ ಮೀಡಿಯಾ ಪ್ರಸ್ತಾಪ ಮಾಡೋದು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಥರದ ಸಮಸ್ಯೆಗಳನ್ನ ಕೆಲವ್ರು ಹಾಕ್ತಾರೆ. ಅವ್ರು ಕೆಲವ್ರು ಯಾವುದೋ ಏರಿಯಾದನ್ನು ಬರೀತಾರೆ, ಎಲ್ಲೋ ಕೆಲವ್ರು ಯಾರೋ ಏನೋ ಪೇಜ್ ಲೈವ್ ಮಾಡ್ತಾರೆ, ಹೋಗ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಇನ್ನು ನೋಡಿ ಇಂಥ ಸಮಸ್ಯೆ ಇದೆ, ಇಲ್ಲಿ ಬಸ್ ನಿಲ್ಸಲ್ಲ, ಇಲ್ಲಿ ಇದು ಮಾಡಲ್ಲ, ಇದು ಮಾಡಲ್ಲ. ನಾವು ಅದಕ್ಕೆ ಪರಿಹಾರಕ್ಕೆ ಹೋಗ್ತೀವೋ ಬಿಡ್ತೀವೋ ಬೇರೆ. ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇರ್ಬೇಕು ನಮಗೆ. ಸಮಸ್ಯೆಗಳು ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ದರೆ ಏನೋ ಇವತ್ತು ಫ್ರೀ ಇದೆ ನೋಡೋಣ, ಅದಕ್ಕೊಂಚೂರು ಮಾಡೋದಾದ್ರೆ ಒಂದು ದಾರಿ ತೋರಿಸ್ಬರೋಣ ಅಂತ ಹೋಗ್ಬೋದು ನಾವು. ನಮಗೆ ಕ್ಯೂರಿಯಾಸಿಟಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾದ ಫೇಸ್ಬುಕ್ಕು, ಕೆಲವರು ಇನ್ಸ್ಟಾಗ್ರಾಮು, ಕೆಲವರು ಎಕ್ಸು, ಟ್ವಿಟರು ಎಲ್ಲದರೂ ಕೂಡ ಕೆಲವರು ಬರೆದಿರ್ತಾರೆ, ಕೆಲವು ಏನೇನೋ ಬರೆದಿರ್ತಾರೆ ರೀ, ನಮ್ಗೆ ಗೊತ್ತೇ ಆಗಲ್ಲ ರೀ, ಅವ್ರಿಗೇನೋ ಹೊಳೆಯತ್ತೆ ಬರೆದು ಬಿಟ್ಟಿರ್ತಾರೆ, ಅದು ನಮಗೆಲ್ಲೋ ಸಂಬಂಧ ಇರುತ್ತೆ. ಅಬ್ಸರ್ವೇಷನ್ ಅಷ್ಟೇ ನಾನು ಹೇಳ್ತಿರೋದು. ಇದರಿಂದ ನಮಗೆ ಜ್ಞಾನಾಭಿವೃದ್ಧಿ ಆಗತ್ತೆ. ನಮಗೆ ಬೇಕಾ ಅದಕ್ಕೆ ಕೈ ಹಾಕೋಣ, ಇಲ್ಲ ಅಂದರೆ ಬಿಟ್ಬಿಟ್ಟು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾ ಇವೆಲ್ಲವೂ ಕೂಡ ಸಾಮಾಜಿಕ ಸಮಸ್ಯೆಗಳನ್ನ, ಸಾಮೂಹಿಕವಾಗಿರ್ತಕ್ಕಂಥ ಸಮಸ್ಯೆಗಳು, ವೈಯಕ್ತಿಕವಾಗಲ್ಲ ನಾನು ಹೇಳ್ತಿರೋದು. ಇದು ಗೊತ್ತಾಗೋದು ಯಾವುದರಿಂದ? ಇದರಿಂದ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾವು ಇದನ್ನು ಗಮನಿಸ್ತಾ ಗಮನಿಸ್ತಾ ಅದಕ್ಕೊಂದು ದಾರಿ ಏನು ಅನ್ನೋ ಪರಿಹಾರಕ್ಕೆ ಆಮೇಲೆ ಯೋಚನೆ ಮಾಡೋಣ. ಹೀಗೆ ಸೋಷಿಯಲ್ ಮೀಡಿಯಾ, ವಾಟ್ಸಪ್ ಗ್ರೂಪು ಈ ಥರ ನಾವು ನೋಡ್ಬಿಟ್ಟು ಅದನ್ನು ತಿಳ್ಕೊಳ್ಳೋಂಥದ್ದಾಗಬೇಕು. ಆಮೇಲೆ ಇನ್ನೊಂದಿಷ್ಟು ಜನ ಸಮಸ್ಯೆಗಳನ್ನ ಅದನ್ನು ಬೆನಿಫಿಷಿಯರೀಸ್ ಅಂತ ಕರಿತಾರೋ ಅಥವಾ ಅನುಭವಿಸಿದವರು ಅಂತ ಕರಿತೀವಿ, ಅವ್ರ ಹತ್ರ ತಿಳ್ಕೊಳ್ಬೋದು. ಉದಾಹರಣೆ ಹೇಳ್ಬೋದಾ ನೋಡೋಣ. ಅನುಭವಿಸಿದವ್ರು ಇರ್ತಾರಪ್ಪ, ಅವರಿಂದ ನಮಗೆ ಸಮಸ್ಯೆ ಗೊತ್ತಾಗತ್ತೆ. ಭಾಳ ಭಾಳ ಎಕ್ಸಾಕ್ಟ್ ಉದಾಹರಣೆ, ಹಾಸ್ಪಿಟ್ಲಲ್ಲೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇನ್ಪೇಷಂಟಾಗಿ ಬಂದಿರ್ತಾರೆ, ಅವ್ರು ತುಂಬ ನೋವು ಅನುಭವಿಸಿರ್ತಾರೆ. ಯಾವುದೋ ಪೇಷಂಟ್ಗೆ ಒಂದು ದಿವಸ ಹೋಗಿರ್ತಾರೆ ಟ್ರೀಟಿಗೆ ಅಂತ, 8 ದಿವಸ ಆದರೂ ಡಾಕ್ಟ್ರೇ ಬರಲ್ಲ ಅಲ್ಲಿ. ಸರ್ ಅಲ್ಲೊಬ್ಬ ಸರ್ಜನ್ ಇಲ್ಲ ಅಂತ ಹೋಗಿದ್ದೆ, ಇದ್ದಾರೆ ಅಂತ ಹೋಗಿದ್ದು ಸರ್, ಅಲ್ಲಿ ಸರ್ಜನ್ನೇ ಇಲ್ಲ ಸರ್ ಅಂತ ಹೇಳ್ತಾರೆ. ಈ ರೀತಿ ಯಾರು, ನಾನು ಬರೀ ಹಾಸ್ಪಿಟ್ಲ್ ಹೇಳ್ತಾ ಇದ್ದೀನಿ, ಇದು ಎಲ್ಲದಕ್ಕೂ ಸೇರುತ್ತೆ. BPL ಕಾರ್ಡ್ಗೆ ಯಾರು ಅಪ್ಲೈ ಮಾಡಿರ್ತಾನೆ ಅವನಿಗೆ ಸಿಕ್ಕೇ ಇರಲ್ಲ, ಇನ್ನೇನೋ ಒಂದು ಸೈಟ್ ಸ್ಯಾಂಕ್ಷನ್ ಕೇಳ್ತಾನೆ ಸಿಕ್ಕೇ ಇರಲ್ಲ. ಈ ರೀತಿ ವೈಯಕ್ತಿಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಯಾರು ಅನುಭವಿಸಿರ್ತಾರಲ್ಲ ನಮ್ಮ ಸುತ್ತಮುತ್ತಲು, ಅವ್ರ ಹತ್ರ ಕೇಳಬೇಕು ನಾವು ಒಂಚೂರು, ನೀವೇನು ಭಾಳ ಅನುಭವಿಸ್ತಿದ್ರಲ್ಲ, ನಮಗೆ ಗೊತ್ತಾದರೆ, ಗೊತ್ತಾಗಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ಅದು ಆಟೋಮೆಟಿಕ್ಕಾಗಿ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಹೀಗೆ ಸಾಮಾಜಿಕ ಸಮಸ್ಯೆಗಳು ನಾನು ಎರಡು ಭಾಗ ಹೇಳಿದೆ, ವೈಯಕ್ತಿಕ ಮತ್ತು ಸಾಮೂಹಿಕ. ಇದನ್ನು ಗಮನಿಸುವಂಥದ್ದು, ಇದಕ್ಕೆ ಪರಿಹಾರ ಕೊಡೋದು, ಇದಕ್ಕೆ ಸಮಯ ಕೊಡುವಂಥದ್ದನ್ನು ಮಾಡಿದಾಗ ಮಾತ್ರ ನಮಗೆ ಅನುಕೂಲ ಆಗುತ್ತೆ. ಸೊ ಈ ರೀತಿ ನಾವು ಮೊದಲು ನಮಗೆ ಸ್ಪೇಸ್, ಪೊಲಿಟಿಕಲ್ ಸ್ಪೇಸ್ ಅಥವಾ ಸೋಷಿಯಲ್ ಸ್ಪೇಸ್ ಸಿಗಬೇಕು ಅಂತಾದರೆ ಸಮಸ್ಯೆಗಳನ್ನ ಗುರುತಿಸೋ ಮನೋಭಾವ ನಮಗೆ ಬರಬೇಕು. ಸುಮ್ಮನೆ ಹೇಳ್ತೀನಿ, ರಸ್ತೆಯಲ್ಲಿ ನಾವು ಹೋಗ್ತಾ ಇರ್ತೀವಿ, ಯಾವುದೋ ಮನೆಯವರು 2 ಜಲ್ಲಿ ರೋಡ್ನ ರಸ್ತೆಗೆ ಹಾಕ್ಬಿಟ್ಟಿರ್ತಾರೆ. ಒಂದು ವಾರ ಆದರೂ ಜಲ್ಲಿ ತಗ್ಸೋದೇ ಇಲ್ರಿ ಅವರು. ವೆಹಿಕಲ್ಗಳು ಹೆಂಗೆ ಹೋಗ್ತಿರ್ತಾವೆ ಹೇಳ್ರಿ?
ನಿಧಾನಕ್ಕೆ ಒಂದು ಸೈಡಲ್ಲೇ ಹೋಗ್ತಿರ್ತಾರೆ. ಒಬ್ಬ ಒಂದಿಷ್ಟು ಅಲ್ಲಿ ವೆಹಿಕಲ್ ನಿಲ್ಸ್ಕೊಳ್ತಾನೆ, ಅವ್ನು ಇಲ್ಲಿ ಬರ್ತಾನೆ. ಅದಕ್ಕೆ ಯಾರು ಬೆಕ್ಕಿಗೆ ಗಂಟೆ ಕಟ್ಟೋರೇ ಇರಲ್ಲ. ನಾವು ಮಾಡಬೇಕಲ್ಲ, ಇದು ಯಾರ್ದು ಜಲ್ಲಿ ಕೇಳಬೇಕು, ಹೋಗ್ಬಿಟ್ಟು ಆ ಮನೆಯವ್ರಿಗೆ ಹೇಳಬೇಕು, ಮಾಡಬೇಕು. ಹಾಂ, ಇಲ್ಲ ಇಲ್ಲ, ಅದು ಆಮೇಲೆ ಬರ್ತೀನಿ ನಾನು ಹೇಳಿ, ಆಮೇಲೆ ನಿಮ್ಮ ಕ್ವೈರೀಸ್ಗೆಲ್ಲ ಆಮೇಲೆ ಬರ್ತೀನಿ ನಾನು. ಗೊತ್ತಿದೆ ನಿಮ್ಮ ಸಮಸ್ಯೆ ಗೊತ್ತಿದೆ. ಇಲ್ಲ ಇಲ್ಲ, ತಡೀರಿ ಸರ್, ಸರ್ ತಡೀರಿ. ನಾನು ತಡ್ರಿ, ನಂದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಾನೀಗ ಹೇಳ್ತಿರೋದು ಹುಡುಕಕ್ಕಷ್ಟೇ, ಪರಿಹಾರದ ಬಗ್ಗೆ ಆಮೇಲೆ ನಾನು ಮಾತಾಡ್ತೀನಿ. ಪರಿಹಾರ ನಂಗೆ ಗೊತ್ತಿದೆ, ಪರಿಹಾರದ ಬಗ್ಗೆ ಬಂದಾಗ ನಾನು ಹೇಳ್ತೀನಿ. ಸಾಕಷ್ಟು ನಾವು ಅನ್ಕೊಂಡಷ್ಟು ಪರಿಹಾರ ಸಿಗಲ್ಲ, ನಮಗೆಲ್ಲ ಗೊತ್ತಿದೆ. ಆದರೆ ಪರಿಹಾರಕ್ಕೆ ನಾವು ಯೋಚನೆ ಮಾಡ್ಬೇಕು ತಾನೆ, ಪರಿಹಾರಕ್ಕೆ ಹೋಗಲೇಬೇಕು ತಾನೆ. ಸೊ ಹಾಗಾಗಿ ಮೊದಲನೇ ಪಾಯಿಂಟು, ಸಾಮಾಜಿಕ ಸಮಸ್ಯೆಗಳಿಗೆ ರಾಜಕೀಯ ಪರಿಹಾರ ಕೊಡಬೇಕು ಅಂತಂದರೆ ಎಷ್ಟೋ ಜನಕ್ಕೆ ಸಾಮಾಜಿಕ ಸಮಸ್ಯೆಗಳೇ ಐಡೆಂಟಿಫೈ ಮಾಡಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ಇರ್ತೀವಿ ಅಂತಾರೆ, ಅದ್ರ ಗೊತ್ತೇ ಇರಲ್ಲ. ನಾವು ರಸ್ತೆಯಲ್ಲಿ ಹೋಗ್ತಾ ಇರ್ತೀವಪ್ಪ, ನಮ್ಮ ಮನೆ ಹತ್ರಕ್ಕೆ ಒಂದು ಐದಾರು ನಾಯಿ ಒಟ್ಟಿಗೆ ಬೊಗಳ್ತಾ ಇದ್ದರೆ ಅದೇನು ಸಮಸ್ಯೆ ರೀ? ಒಟ್ಟಿಗೆ ಸೇರಿರ್ತಪ್ಪ, ಒಂದು ಐದಾರು ನಾಯಿ ಒದ್ದಾಡ್ತೀರಿ, ಕೈ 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 ಕೂಗ್ತಾ ಇರುತ್ತೆ, ಏನು ಸಮಸ್ಯೆ ಅದು? ಆ ಏರಿಯಾದಲ್ಲಿರೋ ಹೆಚ್ಚು ನಾಯಿ ಆಗಿರೋ ಸಮಸ್ಯೆ, ಹೌದಾ ಅಲ್ವೋ? ನಾವೇನು ಮಾಡ್ಬೇಕು ಅದಕ್ಕೆ? ನಾವು ಸುಮ್ಮನೆ ಹೋಗ್ಬೇಕಾ? ನಾನೊಬ್ಬ ರಾಜಕೀಯ ಕಾರ್ಯಕರ್ತ, ನಾನೇನು ಮಾಡಬೇಕು? ಹಾಂ, ಇನ್ಫಾರ್ಮ್ ಮಾಡಬೇಕು. ಯಾರಿಗೆ ಇನ್ಫಾರ್ಮ್ ಮಾಡಬೇಕು, ಏನು ಇನ್ಫಾರ್ಮ್ ಮಾಡಬೇಕು ಅನ್ನೋದು ಆಮೇಲೆ ಹೋಗೋಣ. ಸೊ ಹೀಗೆ ನಾವು ಮೊದಲು ಐಡೆಂಟಿಫಿಕೇಷನ್ ಆಗಬೇಕು. ಇದಾದ ತಕ್ಷಣ ಪರಿಹಾರದ ಬಗ್ಗೆ ಒಂದಿಷ್ಟು ಯೋಚನೆ ಮಾಡಿ. ಪರಿಹಾರ ರಾಜಕೀಯ ಸಮಸ್ಯೆಗಳಿಗೆ ಎಲ್ಲದಕ್ಕೂ ಕೊಡ್ತೀವಿ, ಕೊಟ್ಟೆ ಕೊಡ್ತೀವಿ ಅನ್ನೋದು ಸಾಧ್ಯ ಇಲ್ಲ. ನಮ್ಮದೇ ಸರ್ಕಾರ ಇದ್ದರೆ ನಾವು ಬೇಗ ಕೊಡಿಸ್ಬೋದು, ನಮ್ಮ ಸರ್ಕಾರ ಇಲ್ಲದೆ ನಾವು ಹೇಳ್ಬೋದು. ಆದರೆ ಒಬ್ಬ ರಾಜಕೀಯ ನಾಯಕನಾಗಿ ನನ್ನ ಎಕ್ಸಿಸ್ಟೆನ್ಸ್, ನನ್ನ ಉಳಿಬೇಕೆ ಎರಡೂ ಇದೆ. ಆ ಸಮಸ್ಯೆ ಪರಿಹಾರನೂ ಆಗಬೇಕು, ಅಥವಾ ಪರಿಹಾರ ಮಾಡೋದಕ್ಕೆ ಅಟೆಂಡ್ ಮಾಡ್ತೀವಿ ಅಂತ ಆಗಬೇಕು, ಅದಕ್ಕೂ ಶುರು ಮಾಡಬೇಕು. ಸೊ ಮೊದಲನೇ ದಾರಿ ಯಾವುದು ನಮಗೆ? ಮೊದಲನೇದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋ ಅಂಥದ್ದು. ಪೇಜ್ ಲೈವ್ ಮಾಡ್ತಿರೋ, ಇಲ್ಲಿ ಈ ಥರ ಸಮಸ್ಯೆ ಇದೆ ಅಂತ ಎಲ್ಲದಕ್ಕೂ ಅದಾಗೋದಿಲ್ಲ. ಯಾವುದೋ ಒಂದಿಷ್ಟಕ್ಕೆ ಮಾಡೋ ಸಾಮೂಹಿಕವಾಗಿರೋದಕ್ಕೆ ತರ್ಬೋದು. ಯಾವುದೋ ವೈಯಕ್ತಿಕವಾದ ವಿಷಯವನ್ನು ನಾವೇನು ಪೇಜ್ ಲೈವ್ ಮಾಡೋಕ್ಕಾಗಲ್ಲ. ಆದರೆ ವೈಯಕ್ತಿಕ ವಿಷಯಕ್ಕೂ ಕೂಡ ಬೇರೆ ಥರದ ಯೋಚನೆಯನ್ನು ಮಾಡಬೇಕಾಗತ್ತೆ. ಸೊ ಸಾಮೂಹಿಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡೋದಕ್ಕೆ ಏನೇನು ಉಪಯೋಗಿಸ್ಕೊಳ್ಬೋದು? ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಬೋದು. ನೀವು ನೋಡ್ತೀರಿ, ತುಂಬ ಜನ ಹಾಕಿರ್ತಾರೆ, ಇಲ್ಲೇ ಬಸ್ಸೇ ನಿಲ್ಸಲ್ಲ ನೋಡಿ ಸರ್, ನಾವಿಲ್ಲಿ ಬಂದು ನಿಂತಿದ್ದೀವಿ, ಹೋಗ್ತಾ ಇಲ್ಲ. ನನಗೆ ಸುರೇಶ್ ಕುಮಾರು ಮೊನ್ನೆ ಒಂದು ಹಾಕಿದರು ಸೋಷಿಯಲ್ ಮೀಡ್ಯಾದಲ್ಲಿ. ಯಾವುದು? ನಾನು ಕಾರಲ್ಲಿ ಹೋಗ್ತಾ ಇದ್ದೆ, ಇಬ್ಬರು ಹುಡುಗರು ಬೈಕ್ನ ತೊಗೊಂಡು ಸಿಕ್ಕಾಪಟ್ಟೆ ವೀಲಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ರು. ನಾನು ಅದು ನನಗೆ ಫೋಟೋ ಹೊಡೆದೆ, ನಾನು ಕಂಪ್ಲೇಂಟ್ ಕೊಟ್ಟೆ. ಸಂಜೆ ಒಳಗೆ ಪೊಲೀಸ್ನವರು ನನಗೆ ಫೋನ್ ಮಾಡಿ ವೆಹಿಕಲ್ ಹಿಡಿದೆ ಅಂತೇಳಿ. This is the impact of Facebook and social media. Why can't we? ನಾವು ಯಾಕೆ ಮಾಡಬಾರ್ದು?
The place
ಇರಲಿ, ನಾನು ರಿಸಲ್ಟ್ ಬಗ್ಗೆ ಹೇಳ್ತಾನೆ ಇಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಮ ಕೈಲಿ ರಿಸಲ್ಟ್ ಕೊಡ್ಸೋಕ್ಕೆ ಸಾಧ್ಯ ಅಂತ ನಾನು ಮಾತಾಡ್ತಿಲ್ಲ. ನಾನು ಮಾತಾಡ್ತಿರೋದೇನು, ನೀವು ಅದಕ್ಕೆ ಅಟೆಂಡ್ ಮಾಡೋ ಸ್ವಭಾವ ಬೆಳೆಸ್ಕೊಳ್ರಿ. 105 ಆಗ್ಬೋದು, ಆಗದಲ್ಲೇ ಇರ್ಬೋದು. ಸಮಸ್ಯೆನ ಅಡ್ರೆಸ್ ಹೆಂಗೆ ಮಾಡೋದು ಅಂದರೆ, ಫಸ್ಟು ಯಾವುದು ಐಡೆಂಟಿಫಿಕೇಷನ್ ಆಯಿತು, ನೆಕ್ಸ್ಟು ಯಾವುದನ್ನು ಸೋಷಿಯಲ್ ಫೀಲ್ಡಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಳಿಸ್ಬೋದು. ಮೂರನೇದು ಪ್ರೆಸ್ ಸ್ಟೇಟ್ಮೆಂಟು. ನಾವೊಂದು ಪ್ರೆಸ್ ನೋಟ್ ಕೊಡೋಣ, ಇಂಥ ಕೇರಲ್ಲಿ ಇಂಥದ್ದು ಆಗ್ತಾಯಿದೆ, ದಯವಿಟ್ಟು ಕಮಿಷನರ್ ಇದನ್ನು ಗಮನಿಸಬೇಕು. ಅದು ಮಾಡ್ಬೇಕಾದ್ರೆ ನಿಮ್ಮ ಸ್ಟೇಟ್ಮೆಂಟು ಪೇಪರಲ್ಲಿ ಬರಬೇಕು. ಬರಬೇಕು ಅಂದಾಗ ನಾನು ಮೊದಲು ಹೇಳಿದ್ನಲ್ಲ, ನಾವು ಒಂಚೂರು ಪ್ರೆಸ್ ಫ್ರೆಂಡ್ಲಿ ಆಗಿರಬೇಕು. ಅದೇನು ತಕ್ಷಣಕ್ಕೆ ಬರಲ್ಲ, ಅದು ಪ್ರೆಸ್ನವರು ಕೂಡ ಗಮನಿಸ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ. How much I am interested, ನನಗೆ ಎಷ್ಟು ಕಾಳಜಿ ಇದೆ, ನಾನು ಸುಮ್ಮನೆ ಇವತ್ತೇನೋ ನಾಟಕಕ್ಕೆ ಮಾಡಿದ್ನೋ ಅಥವಾ ದಿನ ಮಾಡಿದ್ನೋ, ಹೀಗೆ ಸಮಸ್ಯೆಗಳನ್ನ ಗುರುತಿಸ್ಬಿಟ್ಟು ಪತ್ರಿಕಾ ಹೇಳಿಕೆ ಕೊಡುವಂಥದ್ದು, ಸೋಷಿಯಲ್ ಮೀಡಿಯಾಕ್ಕೆ ಹಾಕುವಂಥದ್ದು, ಎಷ್ಟೋ ಸಂದರ್ಭದಲ್ಲಿ ಫೇಸ್ ಪೇಜ್ ಲೈವ್ಗೂ ಕೂಡ ಬರ್ಬೋದು. ನಾವು ಏನು ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಸಂಕೋಚ ಮಾಡ್ಕೊಂಡ್ಬಿಡ್ತೀವಿ. ತುಂಬ ಜನ ಈ ಥರ ಅದಕ್ಕೆ ನಾನು ಈಗ ಹೇಳಕ್ಕೆ ಹೊರಟಿದ್ದೆ KRS ಪಾರ್ಟಿಯವ್ರ ಬಗ್ಗೆ. ಅಲ್ಲಿ ಬೆಳಗ್ಗೆ ಅವಾಗಲೇ ಹೇಳಿದೆ ನಾನು. ಅವ್ರೇನು ಮಾಡ್ತಾರೆ KRSನವರು? ಅವ್ರು ಲೈವ್ಗೆ ಬಂದ್ಬಿಡ್ತಾರೆ. ಆ ರಿಸಲ್ಟ್ ಏನಾರ ಆಗಲಿ, ಅಲ್ಲಿ ಬಸ್ಸಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ನಾನು ತುಂಬ ನೋಡಿದ್ದೀನಿ ಅವ್ರದನ್ನು. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ದುಡ್ಡು ತೊಗೊಳ್ಳೋರು ಗಲಾಟೆ ಮಾಡ್ತಾರೆ, ಅವ್ರಿಗೇನೋ ಗಲಾಟೆ ಮಾಡ್ತಾರೆ, ಅವ್ರಿಗೇನೋ ಇರ್ತಾರೆ, ಫೇಸ್ಬುಕ್ ಲೈವ್ ಹೋಗ್ತಾರೆ. ನಮಗೆ ಆ ಒಂದು ಒಗ್ಗಟ್ಟಿನ ಶಕ್ತಿ ಇದೆಯಲ್ಲೋ ಗೊತ್ತಿಲ್ಲ. ನಮಗೆ ನಮ್ಮ ಶಕ್ತಿಯೊಳಗೆ ಎಷ್ಟಿದೆಯೋ ಅಷ್ಟು ಮಾಡೋಣ ನಾವು. ಎಷ್ಟೋ ಎಫೆಕ್ಟ್ ಆಗುತ್ತೆ ನಾವು ಹಾಕಿದಾಗ. ಅದನ್ನು ನೋಡಿ, ಸೈಬರ್ ಕ್ರೈಮ್ ಪೊಲೀಸ್ ಇನ್ಸ್ಪೆಕ್ಟ್ರು ನಮ್ಮ ಏರಿಯಾದಲ್ಲಿ ಇರ್ತಾರೆ, ನೀವು ಅವ್ರ ಹತ್ರ ಮಾತಾಡಿ. ಅವರು ನಾವು ಅನ್ಕೊಂತೀವಿ ಅಷ್ಟೇ, ನಮ್ದು ಯಾರ್ದು ನೋಡಲ್ಲ ಅಂತ. ನಮ್ಮೆಲ್ಲ ಫೇಸ್ಬುಕ್ಗಳನ್ನ, ನಮ್ಮೆಲ್ಲ ಇದನ್ನು ಅವ್ರು ಸೈಬರ್ನವ್ರು ಹಾಗೆ ವಾಚ್ ಮಾಡ್ತಾ ಇರ್ತಾರೆ. ಈ ರೀತಿ ಯಾವ್ದಾರ ಒಂದು ಬೇಕು ಅಂದರೆ ಚಕ್ ಅಂತ ಹಿಡ್ಕೊಂತಾರೆ ಅವರು, ಹಿಡ್ಕೊಂತಾರ ಇಲ್ಲೋ ನಂಬ್ತಾರೆ. ಸೊ ಹಾಗೆ ಸಮಸ್ಯೆಗಳನ್ನ ಕಂಡಾಗ ಅದನ್ನು ಪರಿಹಾರಕ್ಕೆ ಫಸ್ಟು ಪ್ರೆಸ್ ನೋಟ್ ಕೊಡುವಂಥದ್ದು, ಫೇಸ್ಬುಕ್ಕಿಗೆ ಹಾಕುವಂಥದ್ದು, ನೆಕ್ಸ್ಟ್ ಸ್ಟೆಪ್ಪು ಬೇಕಾದ್ರೆ ನಿಮ್ಗೊಂದು ಟೀಮ್ ಇದ್ದರೆ ಹೋಗ್ಬಿಟ್ಟು ಪೇಜ್ ಲೈವ್ ಮಾಡಿ ಹೇಳುವಂಥದ್ದು, ಇದೆಲ್ಲ ಏನು ಅಂದರೆ ಅಟೆಂಪ್ಟ್. ಸೊ ಇದು ಅಟೆಂಪ್ಟ್ ಆದಮೇಲೆ ನೇರ ಅದಕ್ಕೆ ಪರಿಹಾರನೇ ಬೇಕು ಅಂದಾಗ ನಾವೇನು ಮಾಡಬೇಕಾಗತ್ತೆ? ನಮ್ಮ ಹತ್ರಕ್ಕೆ ಪರಿಹಾರದ ಮಾರ್ಗಗಳನ್ನ ಹುಡ್ಕೊಳ್ಬೇಕಾಗತ್ತೆ. ಪರಿಹಾರ ಮಾರ್ಗಗಳು ಹುಡ್ಕೋದು ಯಾರಿಂದ? ಎಲ್ಲ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡೋದು ಯಾರ್ರೀ? ಅದು ಪರಿಹಾರ ಕೊಡೋಕ್ಕೆ ಡೈರೆಕ್ಟ್ ಮಾಡ್ತಾರೆ ಅಷ್ಟೇ ಅವರು, ಅವರಲ್ಲ. ಯಾರು? ಬ್ಯೂರೋಕ್ರಾಟ್ಸ್, ಅಧಿಕಾರಿಗಳು ಪರಿಹಾರ ಕೊಡೋ ಜಾಗದಲ್ಲಿ ಇರ್ತಾರೆ. ನೀವೇನೇ ಹೇಳಿದ್ರು ಹೌದಾ ಇಲ್ವೋ? ನೀನು ಕೆಳಗಡೆಗೆ ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯನಿಂದ ಹಿಡಿದು ಅಥವಾ ಮುನ್ಸಿಪಾಲ್ಟಿಯ ಕಾರ್ಪೊರೇಷನ್ನಿಂದ ಹಿಡಿದು ಎಲ್ಲ ಕಡೆಗೂ ಪರಿಹಾರ ಕೊಡುವಂಥವ್ರು ಇದ್ದಾರೆ, ಹೌದಾ ಇಲ್ವೋ? ನಮ್ಮ ಹತ್ರಕ್ಕೆ ನಾನು ಅವಾಗ ಹೇಳಿದಾಗ ಎಲ್ಲ ಪರಿಹಾರ ಕೇಳ್ಕೊಂಡು ನಮ್ಮ ಹತ್ರ ಬರ್ತಾರೆ. ಕೆಲವೊಂದು ಹೋಗ್ಬೇಕಾಗತ್ತೆ, ಕೆಲವೊಂದು ಫೋನಲ್ಲಿ ಹೇಳ್ತೀವಿ ನಾವು. ಫೋನಲ್ಲಿ ಹೇಳಬೇಕು ಅಂತಂದ್ರೆ ನಮ್ಮ ಹತ್ರ ಏನಿರಬೇಕು?
ಎಸ್, ನಾವು ನಮ್ಮ ಹತ್ರ ಕನೆಕ್ಟಿವಿಟಿ ಇರಬೇಕು. ನಾವಿರೋ ಜಾಗದಲ್ಲಿ ಬಿಲ್ ಕಲೆಕ್ಟರ್ ಯಾರ್ರೀ ಕಾರ್ಪೊರೇಷನ್ದು? ಹೆಲ್ತ್ ಇನ್ಸ್ಪೆಕ್ಟರ್ ಯಾರ್ರೀ? ಹೆಲ್ತ್ ಆಫೀಸರ್ ಯಾರು? ಈ ಎಲ್ಲ ನಾಯಿ ಸತ್ತೋಗಿರ್ತಪ್ಪ, ಯಾರೋ ಬಂದು ನಮ್ಗೆ ಹೇಳ್ತಾರೆ, ಫೋನ್ ಮಾಡಬೇಕು. ಈಗೇನಾಗಿದೆ, ಡಾಗ್ ಸ್ಕ್ವಾಡ್ ಇದೆ, ಪ್ರಾಣಿ ರಕ್ಷಕ ದಳ ಅಂತ ಕಾರ್ಪೊರೇಷನ್ ಒಂದು ಯೂನಿಟ್ ಇದೆ, ಅದಕ್ಕೊಬ್ಬ ವೆಟರ್ನರಿ ಡಾಕ್ಟ್ರ್ ಇರ್ತಾರೆ. ಯಾರು ನಮ್ಮ ಏರಿಯಾದಲ್ಲಿ ಹೇಳ್ಬೋದಾ? ನಿಮ್ಮ ಏರಿಯಾದಲ್ಲಿ ಯಾರು ಇದ್ದಾರೆ ಹೇಳ್ಬೋದಾ? ಡಾಗ್ ಸ್ಕ್ವಾಡ್ ಆಫೀಸರ್ ಯಾರು ಹೇಳ್ಬೋದಾ? ಅದೇ ಅದೇ, ಅಲ್ಲಲ್ಲ, ನಾನು ಸುಮ್ಮನೆ ನಿಮ್ಗೆ ಉದಾಹರಣೆ ಕೇಳಿದ್ದು, ಗೊತ್ತಿಲ್ಲ, ಇಲ್ಲಿ ಬಿಟ್ಬಿಡಿ. ನಾವು ಇಟ್ಕೊಳ್ಬೇಕಾಗತ್ತೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಪಬ್ಲಿಕ್ ಫೀಲ್ಡಲ್ಲಿರೋರು ನಮ್ಮ ಮೊಬೈಲು ನಮಗೆ ಒಂದು ದೊಡ್ಡ ಅಸ್ತ್ರ ಈಗ. ಬೇರೆ ನಮ್ಮ ಹತ್ರ ಕನೆಕ್ಷನ್ ಎಲ್ಲ ಇದ್ದರೆ ಅಷ್ಟೇ.